ಲಸ್ಮಕ ಲಸ್ಮಕ ಏನ್ ಮಾಡ್ತಿದ್ಯೆ? ಬಾರೆ ಜಲ್ದು. ಹೊರಟ್ ಬಂದೇನೆ ಜಯಮ್ಮ. ಇದೇನಿದು ಬಾಕ್ಸು, ಇದ್ಯಾಕ್ ತಂದೆ? ಯಾಕೆಂದ್ರೆ ಆ ಊರ್ ಮಿಳಿಗೆ ಕೊಡೋಣ ಅಂತಾನ. ಏನು ಊರ್ ಮಿಳುಂಗ? ಏನ್ ಕೊಡ್ತೀಯೇ ಅದ್ರಾಗೆ? ಕಾಯಿ ಒಬ್ಬಟ್ಟು ಮಾಡಿದ್ನಲ್ಲೇ ಗಣೇಶನ ಹಬ್ಬಕ್ಕೆ, ಇನ್ನ ಇದು ಅದಕ್ಕೆ ಅವಳಿಗೊಂದೆರಡು ಹಾಕೊಡೋಣ ತಿಮ್ಲಿ ಅಂತಾನ ತಕೊಂಬಂದಿ ನೀನ್ ಬಾಕ್ಸ್ನಾಗ ಹಾಕೊಂಡು. ಹಾ ಬಾ ಹೋಗೋಣ ಜಲ್ದು. ಆ ಊರ್ ಮಿಳುಂಗೆ ಕಾಯಿ ಒಬ್ಬಟ್ಟ ಇದ್ಯಾಕೆ ಜಯಮ್ಮ? ಅವಳಿಗೆ ಯಾಕೆ ಹಿಂಗೆ ನೀನು ಕಾಯಿ ಒಬ್ಬಟ್ಟು ತಗೊಂಡೋಗ್ ಕೊಡ್ತೀಯ? ಹಾ ನಿನ್ಗೇನ್ ತಲೆಗೆಲೆ ಕೆಟ್ಟೈತೋ ಹೆಂಗೆ? ನಿನ್ ಸಂಸಾರನೇ ಹಾಳು ಮಾಡಿರೋಳ್ಗೆ, ಜೈಲ್ನ ಕೊಳಿತಾ ಇರೋಳ್ಗೆ, ನಿನ್ ಗಂಡನ್ ಕಿಡ್ನಾಪ್ ಮಾಡಿರೋಳ್ಗೆ ಕಾಯಿ ಒಬ್ಬಟ್ಟು ತಗೊಂಡೋಗ್ ಕೊಡ್ತೀಯ ಬಾಕ್ಸ್ನಾಗೆ? ಹಾ ನಿನ್ಗೇನ್ ಬುದ್ಧಿದ್ದೆ ಐತೋ ಇಲ್ವೋ? ಹಾ ಹೌದು ಜಯಂತ ಅಕ್ಕ, ನಮ್ದಕ್ಕೆ ಕೂಡ ಆಶ್ಚರ್ಯಗೆ ಹಾಕ್ತೈತೆ. ಆ ಊರ್ಮಿಳಾಗೆ ಹಾಕೆ ನೀವು ಒಬ್ಬಟ್ಟು ತಗೊಂಡ್ ಹೋಗ್ತಾ ಇದೀರಾ? ಹಾ ಅದಕ್ಕೂ ಕಾರಣ ಐತೆ ಕಣ್ರೆ ಬಾನು ಲಸ್ಮಕ್ಕ. ಹಾ ಯಾಕೆ ಅಂದ್ರೆ ನಾನು ನನ್ನ ಗಂಡನೂ ಖುಷಿ ಖುಷಿಯಿಂದ ಹಬ್ಬ ಮಾಡಿ ಗಣೇಶನ ಹಬ್ಬನ ಒಬ್ಬಟ್ಟು ಮಾಡ್ಕೊಂಡು ಊಟ ಮಾಡಿದ್ವಿ ಅಂತ ಹೇಳಿ ಆ ಊರ್ಮಿಳಂಗೆ ತೋರಿಸ್ಬೇಕು, ನಾವೆಷ್ಟು ಸಂತೋಷವಾಗಿದ್ದೀವಿ ಅಂತಾನ. ಅವಳು ಇವಾಗ ಅಯ್ಯೋ ಅಂತ ಇದ್ದಾಳಲ್ಲ, ಜೈಲ್ನ ಕೊಳಿತಾನ, ಅರ್ಥ ಆಗ್ಬೇಕು ಅವಳಿಗೆ. ಹಾ ನಾನ್ ಮಾಡಿದ ತಪ್ಪು, ನಾನು ಜಯಮ್ಮನ್ ಗಂಡನಿಂದ ಹೋಗ್ಬಾರ್ದಾಗಿತ್ತು, ಅವಳ ಗಂಡನ್ ಕಿಡ್ನಾಪ್ ಮಾಡಿಸ್ಬಾರ್ದಾಗಿತ್ತು, ಇನ್ನೊಂದ್ ಸಂಸಾರ ಹಾಳು ಮಾಡಬಾರ್ದಾಗಿತ್ತು ಅಂತ ಹೇಳಿ ಅವಳಿಗೆ ಅರ್ಥ ಆಗ್ಬೇಕು. ಹಾ ದೇವ್ರು ನೋಡ್ತಾ ಇರ್ತಾನೆ, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತಾನ, ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡ್ತಾನೆ ಅಂತಾನ, ಅವಳಿಗೆ ಅರ್ಥ ಆಗ್ಬೇಕು. ಅದಕ್ಕೇನೆ ಒಬ್ಬಟ್ಟು ತಿಂದು ಒಂದ್ ಸ್ವಲ್ಪ ಇನ್ನ ಉರ್ಕಂಬ್ಲಿ ಅಂತ ಹೇಳಿ ತಗೊಂಡ್ ಹೋಗ್ತಾ ಇದೀನಿ. ತಿಂದ್ರೆ ತಿಂಬ್ಲಿ ಬಿಟ್ರೆ ಬಿಡ್ಲಿ ಅಂತಾನ. ಹಾ ನಾನೇನು ಅವಳಿಗೆ ಪ್ರೀತಿಯಿಂದ ತಗೊಂಡೋಗ್ತಿಲ್ಲ. ಹಾ ಅವಳಿಗೆ ಇನ್ನೊಂದಿಟ್ಟು ಉರಿಸ್ಬೇಕು. ನನ್ನ ಇಷ್ಟು ದಿನ ಉರ್ಸಿದ್ಲು, ನನ್ ಗಂಡನ ಬುಟ್ಟಿಗೆ ಹಾಕೊಂಡು ಬಸ್ರಿ ಆಗಿದ್ದೀನಿ ಅದು ಇದು ಅಂತ ಹೇಳಿ ನಾಟಕ ಮಾಡ್ಕೊಂಡು ಬಂದು. ಹಾ ಓ ಹಂಗ, ನನ್ಗೀಗ ಅರ್ಥ ಆಯ್ತು ಬಿಡಮ್ಮ. ನಾನಿದ್ಯಾಕೆ ಜಯಮ್ಮ ಊರ್ ಮಿಳನ್ ಮೇಲೆ ಇಷ್ಟೊಂದ್ ಪ್ರೀತಿ ತೋರಿಸ್ತಾಳಲ್ಲ, ಒಬ್ಬಟ್ಟು ತಗೊಂಡ್ ಹೊಲ್ಟಾಳಲ್ಲ ಜೈಲಿಗೆ ನೋಡಕ್ಕೆ ಅಂತ ನಾನ್ ಅಂದ್ಕೊಂತ ಇದೀನಿ. ಓ ಹಂಗೆ ಉರ್ಸಕ್ಕೆ. ಆದ್ರೆ ಅವಳು ಬಸ್ಸಿ ಆಗಿರೋದು ನಿನ್ ಗಂಡನಿಂದಾನೆ ಅಂತ ಹೇಳಿ ರಿಪೋರ್ಟ್ನಾಗೆಲ್ಲ ಬಂದೈತಲ್ಲ, ಏನ್ ನಾಟಕ ಏನ್ ಅಲ್ವಲ್ಲ, ನಿಜಾನೇ ತಾನೇ ಅದು? ಅಲ್ಲ ಬರ್ಲಿ ಅವಳು, ಅದಕ್ಕೆ ಒಂಥರ ನನ್ ಗಂಡನೂ ಕಾರಣನೇ, ನನ್ ಗಂಡನೂ ಅವಳು ಸೇರ್ಕೊಂಡ್ರೆ ತಾನೆ ಅಂತ ತಪ್ಪು ನಡೆದಿರೋದು. ಹಾ ಈಗ ನನ್ ಗಂಡ ಬುದ್ಧಿ ಕಲ್ತ್ಕೊಂಡೇನಲ್ಲ, ಹೋಗ್ಲಿ ಬಿಡು. ಹಾ ಇನ್ನೇನ್ ಮಾಡಕ್ಕಾಗುತ್ತೆ, ಆ ರಾಜ ಮದ್ವೆ ಆಗ್ಯಾನಲ್ಲ, ಅವಳೆ ಅವನೇ ಅವಳನ್ನ ನೋಡ್ಕೊಂತಾನೆ. ಹಾ ನಾವು ಹೋಗಿ ನೋಡ್ಕೊಂಬರೋಣ ಬರ್ರಿ. ಜೈಲ್ನಾಗೆ ಅದೆಷ್ಟು ಸಂತೋಷವಾಗಿದ್ದಾಳೋ ಏನೋ ಅಂತ ಹೇಳಿ ನನಗೂ ನೋಡ್ಬೇಕು ಅಂತ ಕುತೂಹಲ. ಅದಕ್ಕೆ ಪೊಲೀಸರು ಹಬ್ಬ ಆದ್ಮೇಲೆ ಬರ್ರಿ ಅಂತ ಹೇಳಿದ್ರಲ್ಲ, ಇವತ್ತು ಹೋಗಿ ಒಬ್ಬಟ್ಟು ಕೊಟ್ಟು ತಿನ್ನು ಅಂತ ಹೇಳಿ ನೋಡ್ಕೊಂಡು ಸಂತೋಷ ಪಟ್ಟು ಬರೋಣ ಅಂತಾನ. ಹಾ ಬಾರಿ ಲಸ್ಮಕ್ ಹೋಗೋಣ ಜಲ್ದು. ಓ ಸೂಪರ್ ಐಡಿಯಾ ಜೈಂದ ಅಕ್ಕ ನಿಮ್ದಕ್ಕೆ. ಇನ್ನೂ ಹೊಟ್ಟೆ ಹುರ್ಕೊಳ್ಳಿ ಅಂತ ಒಬ್ಬಟ್ಟು ತಗೊಂಡು ಹೋಗ್ತಾ ಇದ್ದೀರಾ. ಸರಿ ಸರಿ, ಒಳ್ಳೆ ಕೆಲ್ಸಗೆ ಮಾಡ್ತಾ ಇದ್ದೀರಾ, ಬೇಗ ಹೋಗಿ ನೋಡ್ಕೊಂಡ್ ಬನ್ನಿ. ಹ್ಮ್ ನಮ್ದಕ್ಕೆ ಕೂಡ ಬರ್ಲಾ? ಬ್ಯಾಡ ಕಣೆ ಬಾನು, ನೀನೇನು ಬರ್ಬೇಡ. ಹಾ ಯಾಕಂದ್ರೆ ಅಲ್ಲಿ ಶಾನೆ ಜನ ಹೋದ್ರೆ ಬಿಡಲ್ಲ ಒಳಕ್ಕೆ ನೋಡಕ್ಕೆ. ಅದಕ್ಕೆ ನಾನು ಲಸ್ಮಕ್ಕ ಇಬ್ರೇ ಹೋಗ್ತೀವಿ. ಹಾ ನೋಡ್ಕೊಂಡ್ ಬಂದು ನಿಮ್ಗೂ ಹೇಳ್ತೀವಿ, ಏನು ಬರಕ್ ಹೋಗ್ಬೇಡ್ರಿ ಬಿಡ್ರಿ. ಹ್ಞೂ ಸರಿ ಆಯ್ತು, ಹೋಗ್ ಬನ್ನಿ, ಬೇಗ ಹೋಗಿ. ಬಾರಿ ಲಸ್ಮಕ್ಕ ಹೋಗೋಣ. ಹ್ಞೂ ಸರಿ ನಡಿಯಮ್ಮ, ಬೇಗ ಬರ್ಬೇಕು ಅಂತ ಹೇಳಿದ್ರಲ್ವಾ ಅವತ್ತು, ಹೋಗಿ ನೋಡ್ಕೊಂಡ್ ಬರೋಣ. ಹಂಗೆ ಒಂದ್ ಸ್ವಲ್ಪ ಮನೆಗೆ ಒಂದಿಷ್ಟು ಏನನ್ನ ಸಾಮಾನ್ ತರಬೇಕು, ಗಣೇಶನ ಹಬ್ಬಕ್ಕೆ ಅಂತ ಹೇಳಿ ತಂದಿದ್ದೆ, ಎಲ್ಲ ಖಾಲಿ ಆಗೈತೆ. ಹಂಗೆ ಸ್ವಲ್ಪ ಏನೇನೋ ಬೇಕಾಗಿರೋದ ತಕೊಂಡು ಬರೋಣ. ಹಾ ನಡಿ ಹೋಗೋಣ.
ಒಂದು ಗಂಟೆಯ ನಂತರ ಹೆಂಗೋ ಬಂದ್ವಲ್ಲ ಸರನ್ ಬಂದ್ವಿ ಅಲ್ಲೇನೆ. ಹಾ, ಬಸ್ ಹೆಂಗ ಸಿಕ್ತು ಗೌರ್ಮೆಂಟ್ ಬಸ್ಸು, ಇಲ್ದಿದ್ರೆ ಆಟ ಕಾಯ್ಕೊಂಡು ಕೂಕಬೇಕಾಗದು. ಹ್ಮ್ ಬಾ ಹೋಗೋಣ. ಅಲ್ಲ ಕಣೆ ಜಯಮ್ಮ, ಆ ಊರ್ಮಿಳನ್ನ ಬಿಡಿಸ್ಕೊಂಡು ಹೋಗಕ್ಕೆ ಆ ರಾಜ ಬರ್ಬೇಕಾಗಿತ್ತಲ್ಲ, ಜಾಮೀನ್ ಪಾಮೀನ್ ತಕಮಕ್ಕೆ ಓಡಾಡ್ಬೇಕಾಯ್ತಲ್ಲ. ಏ ಈಗಿನ ಜೈಲ್ಗೆ ಹಾಕ್ಯವ್ರೆ, ಅದೇ ಹಂಗೆ ತಕ್ಷಣಕ್ಕೆ ಜಾಮೀನ್ ಕೊಟ್ಬಿಡ್ತಾರೆ. ಹಾ, ಅದು ಅಲ್ದೇನೆ ಅವಳು ಬೇರೆ ಕಿಡ್ನಾಪ್ ಮಾಡಿರೋ ಕೇಸು, ಅದಕ್ಕೆ ಜಾಮೀನು ಸಿಗಲ್ಲ ಅನ್ಸುತ್ತೆ. ಹೆಂಗ ಪೊಲೀಸ್ನ ಕೇಳೋಣ ಬಾ ಒಳಕ್ ಹೋಗಿ. ಹಾ ನಮಸ್ಕಾರ ಮೇಡಮ್ ಅವರೇ, ನಾನು ಜಯಮ್ಮ. ಅದೇ ಹೇಳಿದ್ನಲ್ಲ ಹಿಂಗೆ ಊರ್ಮಿಳನ ನೋಡಕ್ ಬರ್ಬೇಕು ಅಂತ, ನೀವೇ ಹೇಳಿದ್ರಲ್ಲ ಹಬ್ಬ ಆದ್ಮೇಲೆ ಬರ್ರಿ ಅಂತ ಹೇಳಿ. ಸರ್ ಬಂದಾಗ ನನ್ನ ಗಂಡನ್ ಕರ್ಕೊಂಡ್ ಬಂದಾಗ ಅವರೇ ಹೇಳಿ ಬಂದಿದ್ರು, ಹಬ್ಬ ಆದ್ಮೇಲೆ ಎಲ್ಲ ಬನ್ನಿ ನೋಡ್ಬೋದು ಅಂತ. ಅದಕ್ಕೆ ಬಂದಿದ್ದೀವಿ, ಒಂದ್ ಸ್ವಲ್ಪ ನೋಡ್ಕೊಂಡು ಹೋಗ್ಬೋದಾ ಮೇಡಮ್ ಅವರೇ ಆ ಊರ್ಮಿನ? ಹೌದಾ ಸರ್, ಇವರು ಊರ್ಮಿಳನ್ ನೋಡಕ್ ಬಂದಿದಾರಂತೆ ಇವರು, ಒಳಗಡೆ ಬಿಡ್ಲಾ ಸರ್?
ಏನ್ರಿ ಜಯಮ್ಮರೇ, ನಿಮ್ ಗಂಡನ ಕಿಡ್ನಾಪ್ ಮಾಡ್ಸಿರೋನ್ನ ನೀವೇನ್ ನೋಡಕ್ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಅಯ್ಯೋ ಸರ್, ನನಗೂ ಅವಳ ಮೇಲೆ ಸಿಟ್ಟೈತೆ, ಆದ್ರೆ ಈಗ ಹೆಂಗೋ ಅತ್ಲಾಗೆ ನಮ್ ಬಂದಿದ್ದ ಕಷ್ಟ ಎಲ್ಲ ಪರಿಹಾರ ಆಯ್ತು. ಅವಳನ್ನ ಜೈಲ್ಗೆ ಹಾಕಿದ್ರಲ್ಲ ನೀವು ಹಿಡಿದು, ಅದಕ್ಕೆ ಅವಳು ಹೆಂಗೆ ಜೈಲ್ನಾಗ ಹೆಂಗ ಇದ್ದಾಳೆ ಅಂತ ಹೇಳಿ ನೋಡ್ಕೊಂಡು ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಸಂತೋಷ ಪಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು ಅಷ್ಟೇ ಸರ್. ಅವಳ ಮೇಲಿನ ಪ್ರೀತಿಯಿಂದ ಏನು ಬಂದಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗ್ತೀವಿ ಸರ್, ಒಂದ್ ಐದು ಹತ್ತು ನಿಮಿಷ ಅಷ್ಟೇನೆ, ಜಾಸ್ತಿ ಹೊತ್ತು ಇನ್ನೇನು ಮಾತಾಡಲ್ಲ ಅವಳ ತಾಗೆ.
ಹೌದಾ, ಸರಿ ಆಯ್ತು, ಬೇಗ ನೋಡ್ಕೊಂಡು ಹೋಗ್ಬಿಡ್ಬೇಕು.
ಸರಿ ಆಯ್ತು ಸರ್. ಬಾರಿ ಲಸ್ಮಕ್ಕ, ಊರ್ಮಿಳ ಹೆಂಗಿದ್ದಾಳೆ ಅಂತ ನೋಡ್ಕೊಂಡು ಹೊರಟ್ ಬಿಡೋಣ. ಏನೇನೋ ಸಾಮಾನ್ ತಗೋಬೇಕು ಅಂದಲ್ಲ, ಅದನ್ನೆಲ್ಲ ತಕೊಂಡು ಹೋಗ್ಬಿಡೋಣ ಬಾ. ಹ್ಞೂ ಸರಿ ಆಯ್ತು ನಡಿ. ಅಯ್ಯೋ ಇದೇನಪ್ಪ ಇದು, ನನ್ನ ಗಂಡ ಯಾವಾಗ ಬರ್ತಾರೋ ಏನ್ ಕತೆ, ನನ್ನ ಯಾವಾಗ ಬಿಡಿಸ್ಕೊಂಡು ಹೋಗ್ತಾರೋ. ಆ ಸರೋಜಿ ನಿನ್ ಗಂಡನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿಳು, ಬಂದ್ ಅವತ್ತು ನೋಡ್ಕೊಂಡು ಹೋಗಿದ್ದೆ ಕೊನೆ, ತಿರುಗ್ ಬರ್ಲೇ ಇಲ್ಲ. ಹಾ ಅಯ್ಯೋ ಇಲ್ಲಂತೂ ನಿದ್ದೆ ಬರಲ್ಲ, ಊಟ ಸೇರಲ್ಲ. ಅಯ್ಯೋ ದೇವ್ರೇ, ಇನ್ನ ಯಾವಾಗ ನನ್ನ ಮನೆಗಪ್ಪ ಹೋಗೋದು? ಓ ನೋಡಿ ಜಯಮ್ಮ, ಊರ್ಮಿಳ ಪಾಪ ಒಬ್ಳೇ ಹೆಂಗ್ ಕುಕ್ಕೊಂಡಿದ್ದಾಳೆ ಸಪ್ಪುಗೆ. ಅಯ್ಯಯ್ಯೋ ಇವಳು ನೋಡ್ತಾ ಇದ್ದೆ ಅಯ್ಯೋ ಅನ್ಸುತ್ತೆ ನನಗೇನೆ. ಸುಮ್ಮನ್ ಬಾರಿ ಲಸ್ಮಕ್ಕ, ಇಂಥೊಳಗೆಲ್ಲ ಅಯ್ಯೋ ಅಂಬಕ್ ಹೋಗ್ಬಾರ್ದು, ಮನಿಯಾಳಿ ಮನಿಯಾಳಿ ಇವಳು. ಹ್ಮ್ ಊರ್ಮಿಳ ಊರ್ಮಿಳ, ಇದೇನಿದು ಇವ್ರು ಯಾಕೆ ಬಂದ್ರು ಇಲ್ಲಿಗೆ? ನಾನು ನೋಡ್ಕೊಂಡು ಹೋಗಕ್ ಬಂದ್ರ? ಹಾ, ಈ ಜಯಮ್ಮನು ಈ ಲಸ್ಮಕ್ಕನು ಆಶ್ಚರ್ಯ ಆಗ್ತೈತಪ್ಪ. ನನ್ನ ಶತ್ರುಗಳು ನನ್ನ ಜೈಲ್ನಾಗಿರೋದ ನೋಡ್ಕೊಂಡು ಹೋಗಕ್ ಬಂದೇವ್ರಿ ಅಂತಂದ್ರೆ, ಹಾ ಏನಕ್ ಬಂದೇವ್ರೋ ಏನೋ, ಮೊದ್ಲು ವಿಚಾರ್ಸನ. ಊರ್ಮಿಳ ಊರ್ಮಿಳ, ನಿನ್ನೆ ಕಡೆ ಮಾತಾಡ್ತಾ ಇರೋದು, ಯಾಕೆ ಆಶ್ಚರ್ಯವಾಗಿ ನೋಡ್ತಾ ಇದ್ಯಾ? ನಾವು ನಿನ್ನ ನೋಡ್ಕೊಂಡು ಹೋಗಕ್ ಬಂದಿದೀವಿ ಅಂತ ನಾನು ನಿನ್ಗೆ ಆಶ್ಚರ್ಯ ಆಗ್ತೈತಾ? ಹಾ ಕನಸಲ್ಲ ಇದು, ನಿಜಾನೇ, ನಾವೇ ಬಂದಿರೋದು, ನಾನೇ ಜಯಮ್ಮ ಮತ್ತೆ ಲಸ್ಮಕ್ಕ. ನೋಡೆ ಇಲ್ಲಿ ಈ ಕಡೆಗೆ. ಹೆಂಗಿದ್ಯಮ್ಮ ಊರ್ಮಿಳ ಜೈಲ್ನಾಗೆ? ಚೆನ್ನಾಗಿದೀಯಾ? ಜೈಲ್ನಾಗಿರೋರ್ನ ಚೆನ್ನಾಗಿದ್ದೀರಾ ಅಂತ ಕೇಳ್ತಿರಲ್ಲ, ಜೈಲ್ನಾಗ ಇನ್ ಹೆಂಗಿರಕ್ಕಾಗುತ್ತೆ? ಹಾ ಊಟ ಇಲ್ಲ ಸರಿಯಾಗಿ, ನಿದ್ದೆ ಇಲ್ಲ, ಸೊಳ್ಳೆ ಕಾಟ. ಅಯ್ಯೋ ನನ್ನ ಕಷ್ಟ ಹೇಳ್ಬಾರ್ದು ಅಂತೂ. ನೀವು ನನ್ನ ನೋಡಕ್ ಬಂದಿದ್ದೀರಲ್ಲ, ಅದೇ ನನ್ಗೆ ಆಶ್ಚರ್ಯ. ಯಾಕೆ ನನ್ನ ನೋಡಕ್ ಬಂದಿದ್ದೀರಾ ನೀವು?
ಏ ನಾವು ಗಣೇಶನ ಹಬ್ಬ ಮಾಡಿದ್ವಿ, ನಾನು ಗಂಡ ನನ್ನ ಗಂಡ ಎಲ್ಲರೂ ಖುಷಿ ಖುಷಿಯಿಂದ ಊರಾಗ ಗಣೇಶನ್ ಕುಂಡಿಸಿದ್ರು. ನಾವು ಎಲ್ಲರಿಗೂ ಊಟ ಹಾಕ್ಸಿದ್ದೆ ನಾನು. ಹಾ ಮನೆಗೆ ಒಬ್ಬಟ್ಟು ಮಾಡಿದ್ದೆ, ಕಾಯಿ ಒಬ್ಬಟ್ಟ. ಅದಕ್ಕೇನೆ ನೀನು ಒಂದೆರಡು ತಿಮ್ಲಿ ಅಂತ ಹೇಳಿ ತಂದಿದ್ದೆ. ಹಾ ತಿಂತೀಯಾ? ಅಂದ್ರೆ ನೀವು ಮನೆಗೆ ಎಲ್ಲ ಹಬ್ಬ ಮಾಡ್ಕೊಂಡು ಖುಷಿ ಖುಷಿ ಆಗಿದ್ದೀರಾ ಅಂತ ಹೇಳಿ ಇಲ್ಲಿ ತೋರಿಸ್ಕೊಂಬಕ್ ಬಂದಿದ್ಯಾ ಒಬ್ಬಟ್ಟು ತಕೊಂಡು? ಹಾ ನಿನ್ನ ಒಬ್ಬಟ್ಟು ಯಾವಳಿಗೆ ಬೇಕಾಗೈತೆ, ಮುಚ್ಕೊಂಡು ತಗೊಂಡೋಗು. ನೀವ್ಯಾಕೆ ಬಂದ್ರಿ ಇಲ್ಲಿಗೆ ನನ್ನ ನೋಡಕ್ಕೆ? ನಾನೇ ನನ್ನ ಹೇಳ್ ಕಳ್ಸಿದ್ದ ನೀವು ಬರ್ರಿ ಅಂತಾನ. ಯಾಕೆ ಬಂದ್ರಿ ಇಲ್ಲಿಗೆ ನೀವು? ಹಾ ಹೋಗ್ರಿ ಸುಮ್ಮನೆ, ನನ್ನ ಹೊಟ್ಟೆ ಉರ್ಸಕ್ ಬಂದಿದ್ರೇನೋ ಇಲ್ಲಿಗೆ ಒಬ್ಬಟ್ಟು ತಕೊಂಡು? ಹಾ <laughs> ಊರ್ಮಿಳಂಗ್ ಉರಿತೈತೆ ಉರಿತೈತೆ ಉರಿಲಿ ಅಂತಾನೆ ಮತ್ತಿಗೆ ನಾನು ಒಬ್ಬಟ್ಟು ತಕ ಬಂದಿದ್ದು ನಿನಗೆ. ಹಾ ತಗೊಂಡು ಒಬ್ಬಟ್ಟು ತಿನ್ನು, ತಣ್ಣಗಾಗುತ್ತೆ ನಿನ್ನ ಹೊಟ್ಟೆ. ಹಾ ಸಿಹಿ ಆಗುತ್ತೆ. ಹ್ಞೂ ಕಣೆ ಊರ್ಮಿಳ, ನಿನ್ಗೋಸ್ಕರನ ನಿಮ್ಮ ಅಕ್ಕಯ್ಯ ಜಯಕ್ಕಯ್ಯ ತಂದೆವಳೆ ಒಬ್ಬಟ್ಟ ತಿನ್ನು. ನಾನಂಗುನು ಯಾಕೆ ತಂತೀಯ ಅವಳಿಗೆ ಒಬ್ಬಟ್ಟ ಅಂದೆ. ಹಾ ಪಾಪ ಅವಳು ಜೈಲಾಗೆ ಕೊಳಿತಾ ಇದ್ದಾಳೆ, ಒಬ್ಬಟ್ಟು ತಿಮ್ಲಿ ನಮ್ಮನೆ ಮಾಡಿರದ ಅಂತ ಹೇಳಿ ತಂದೆವಳೆ ಆಸೆಯಿಂದನ ತಗ ತಿನ್ನು. ಹಾ ಯಾಕೆ ನೀನು ಸಿಟ್ ಮಾಡ್ಕೊಂತೀಯ? ನಿನ್ಗೋಸ್ಕರ ತಂದಿರೋದ ಬ್ಯಾಡ ಅನ್ಬಾರ್ದು. ಅಂದ್ರೆ ನೀವು ಇದನ್ನೆಲ್ಲ ಕೊಟ್ಟು ನನ್ಗೆ ಹೊಟ್ಟೆ ಉರ್ಸಿ ಇನ್ನವಷ್ಟು ನೋವು ಜಾಸ್ತಿ ಆಗಂಗ್ ಮಾಡ್ಬೇಕು ಅಂತ ಹೇಳಿ ಬಂದಿದ್ರೇನ್ರಿ ಲೌಡೇರ? ಹಾ ಮುಚ್ಕೊಂಡು ಹೋಗ್ರಿ, ನನ್ನ ಜೈಲಿಗೆ ಹಾಕ್ಸಿರೋದು ಅಲ್ದೇನೆ ಇಲ್ಲಿ ನಾನು ಹೊಟ್ಟೆ ಉರ್ಸಕ್ ಬಂದಿರ ಒಬ್ಬಟ್ಟು ತಕೊಂಡು ಒಬ್ಬಟ್ಟು. ಹಾ ಒಬ್ಬಟ್ಟು ತಟ್ಟಂಗೆ ತಟ್ಟು ಬಿಡ್ತೀನಿ. ಹಾ ಮುಚ್ಕೊಂಡು ಹೋಗ್ರಿ. ಓಹೋ ನೋಡ್ದೇನೆ ಜಯಮ್ಮ, ಇವಳು ದೌಲತ ಜೈಲ್ನಾಗಿದ್ರು ಒಂದೀಟು ಕೊಬ್ಬು ಮಾತ್ರ ಕಮ್ಮಿ ಆಗಿಲ್ಲ. ಹಾ ಬರೇ ಕಂಡರ್ ತಿಂದು ಬೆಳ್ಕೊಂಡಿರಾಳ ಇವಳು. ಇವಳಿಗೆ ಇಷ್ಟೆಲ್ಲ ಆಗಲ್ಲ, ಇನ್ನ ಬಳ್ಳಾರಿ ಜೈಲ್ಗೋ ಎಲ್ಗಾದ್ರೂ ಹಾಕಿಸ್ಬೇಕು ಸರಿಯಾಗಿ. ಹಾ ಬಿಡಬಾರ್ದು, ಒಂದ್ ಆರು ತಿಂಗಳು ವರ್ಷ ಜೈಲ್ನಾಗೆ ಕೊಳಿಬೇಕು, ಕಲ್ಲೊಡಿಯಕ್ಕೆ ಇಕ್ಬೇಕು ಇವಳಿಗೆ, ಮಣ್ಣೋರಕ್ಕೂ ಕಲ್ಲೋರಕ್ಕೂ ಎಲ್ಲಾನ. ಹಾ ಅವಾಗ ಗೊತ್ತಾಗುತ್ತೆ. ನೋಡ್ದ ಹೆಂಗ್ ಮಾತಾಡ್ತಾಳೆ. ಇಕ್ತಾರ ಕಣೆ ಲಸ್ಮಕ್ಕ, ಇಕ್ತಾರೆ. ಹಾ ಇವಳೇನು ಸದ್ಯದಲ್ಲೇ ಏನ್ ಬಿಡಲ್ಲ. ಅವಳ ಗಂಡ ಎಲ್ಲೋಗ್ಯಾನೋ ಏನೋ, ಅವನಿಗೆ ಬೇರೆ ಆಸ್ತಿ ಸಿಕ್ಕಿಲ್ವಂತೆ, ಎಲ್ಲ ಕೋರ್ಟಿಗೆ ಹಾಕ್ಯಾರಂತೆ ಅವ್ರ ಅಣ್ಣ ತಮ್ಮಗಳು. ಅವನು ಸಾವುಕಾರ ಅಂತ ಹೇಳಿ ಅವನು ಮದ್ವೆ ಆದ್ಲು. ಈಗ ಅವಂದು ಇಲ್ಲ, ಈಗ ಇವಳು ನನ್ನ ಗಂಡಂತ ಕಿತ್ಕೊಂಡಿರೋ ಆಸ್ತಿನೂ ಇಲ್ಲ, ದುಡ್ಡು ಇಲ್ಲ, ಯಾತು ಇಲ್ಲ, ಬರೇ ಗೈ ಆದ್ಲು ಇವಾಗ. ಹಾ ನೋಡ್ದೇನೆ ಊರ್ಮಿ, ಹೆಂಗೆ ದೇವ್ರು ನಿನಗೆ ಸರಿಯಾಗಿ ಮಾಡ್ದ ಅಂತಾನ. ಹಾ ನನ್ನ ಗಂಡನೇ ಬುಟ್ಟಿಗೆ ಹಾಕೊಂಡು ನನ್ನ ಸಂಸಾರನೇ ಹಾಳು ಮಾಡಕ್ ಬಂದಿದ್ಯಾ ಅಲ್ವೇ? ಈಗ ನೋಡು ನಿನಗೆ ಎಂತ ಪರಿಸ್ಥಿತಿ ಬಂದೈತಿ ಅಂತಾನ, ಅನುಭವಿಸು. ಏಯ್ ಮುಚ್ಕೊಂಡು ಹೋಗ್ರಿ, ನಾನು ಹೆಂಗೆ ಜೈಲಿಂದ ಹೊರಕ್ ಬರ್ಬೇಕು ಅಂತ ನಾನು ನಿನಗೆ ಚೆನ್ನಾಗಿ ಗೊತ್ತೈತಿ. ನನ್ನ ಗಂಡ ಬತ್ತಾನೆ, ಸರೋಜ ಇದ್ದಾಳಲ್ಲ ಅವಳು ಕರ್ಕೊಂಡ್ ಬಂದೇ ಬತ್ತಾಳೆ, ಜಾಮೀನ್ ತಗೊಂಡು ನನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಹಾ ಮೇ ಜಾಸ್ತಿ ದಿನ ಮೆರೆಯಕ್ ಹೋಗ್ಬೇಡ್ರಿ, ನಾನು ಹೊರಕ್ ಬಂದ್ಮೇಲೆ ನಿಮ್ಗೂ ಒಂದ್ ಗತಿ ಕಾಣಿಸ್ತೀನಿ, ನೋಡ್ತಾ ಇರ್ರಿ. ಹಾ ಕಾಣಿಸ್ತೀಯ ಕಾಣಿಸ್ತೀಯ, ಮೊದ್ಲು ನಿನ್ನ ಹೊರಕ್ ಬಿಡ್ತಾರೋ ಇಲ್ವೋ ಅದನ್ನ ನೋಡ್ಕ. ಹಾ ದುಡ್ಡು ಕೊಟ್ಟೆ ಬಿಡ್ತಾರೆ ಅನ್ಕೊಂಡಿದ್ಯೇನು? ಯಾವ್ದೇ ಕಾರಣಕ್ಕೂ ಬಿಡಲ್ಲ, ನೀನ್ ನಿನ್ನ ಅನುಭವಿಸ್ಬೇಕು ಇಲ್ಲಿ, ಆಮೇಲೆ ನೀನ್ ಹೊರಕ್ ಬರೋದು. ಹಾ ಜಾಸ್ತಿ ಮೆರಿಬೇಡ, ಬಾಯಿ ಮುಚ್ಕೊಂಡು ಕೂತ್ಕ. ಜೈಲ್ನಾಗಿದೀಯ, ಜೈಲ್ನಾಗಿದ್ರು ಆ ಊಟ ತಿಂಡಿ ನಿದ್ದೆ ಸರಿಯಾಗಿ ಇಲ್ದಿದ್ರು ನೋಡ್ದ ಎಷ್ಟು ಕೊಬ್ಬಿಂದ ಮಾತಾಡ್ತಾಳೆ. ಇನ್ನ ಕೊಬ್ಬು ಇಳ್ದಿಲ್ಲ ನಿಂದು. ಹಾ ಇಳಿಸ್ತಾರೆ ಪೊಲೀಸ್ನವ್ರು, ಇಳಿಸ್ತಾರೆ. ಏ ಒಬ್ಬಟ್ಟು ಕೊಡೆ ತಿಮ್ಲಿ ಜಯಮ್ಮ, ತಂದಿರವ ಯಾಕೆ ಹಂಗೆ ಇಟ್ಕೊಂಡಿದ್ಯಾ? ತಿಮ್ಲಿ ಪಾಪ. ಹೌದಲ್ವೇ, ನಾನು ನೋಡ್ ಕೈಗೆ ಇಟ್ಕೊಂಡು ನಿಂತಿದ್ದೀನಿ. ತಾಳೆ ತಗ ತಿನ್ನು, ಈ ಬಾಕ್ಸ್ನಾಗ ಹಾಕ್ಕೊಂಡ್ ಬಂದಿದ್ದೀನಿ. ಒಂದ್ ನಾಲ್ಕೈದು ಒಬ್ಬಟ್ಟ ಇದಾವೆ ನಮ್ಮ ಮನೆಗೆ ಮಾಡಿರವು. ಹ್ಞೂ ಚೆನ್ನಾಗಿದಾವೆ ಅಂತ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಅದಕ್ಕೆ ನಿನ್ಗೂ ಒಂದೆರಡು ತಂದಿದ್ದೀನಿ, ತಿನ್ಲಿ ಪಾಪ. ಆ ಜೈಲ್ನಾಗೆ ಮುದ್ದೆ ಸಾರು ಉಂಡು ಸಪ್ಪನ್ ಸಾರ ಬಾ ಎಲ್ಲ ಕೆಟ್ಟಿರುತ್ತೆ, ಒಬ್ಬಟ್ಟಾರು ತಿನ್ಲಿ ಅಂತ ತಂದಿದ್ದೀನಿ. ಹಾ ತಗ ತಿನ್ನು.
ನಿನ್ನೊಬ್ಬಟ್ಟು ಯಾವಳಿಗೆ ಬೇಕಾಗೈತಿ? ಹಾ, ನಾನು ಮುದ್ದೆ ಗೊಜ್ಜು ಅನ್ನ ಉಂಡ್ರುನು ನಿನ್ ಕೈಯಾಗ ತಿಂಬಲ್ಲ ಕಣಿ. ಮುಚ್ಕೊಂಡು ತಾಂಡೋಗಿ ಇಲ್ಲಿಂದ. ಹಾ, ಹೋಗ್ರಿ ಇಲ್ಲಿಂದ. ನಿನ್ ಮಕ ನೋಡಿದಂಗೆ ಮೈಯೆಲ್ಲ ಉರ್ದೋಗ್ತೈತಿ. ಒಬ್ಬಟ್ಟಂತೆ ಒಬ್ಬಟ್ಟು ಯಾವಳಿಗೆ ಬೇಕಾಗೈತಿ ನಿನ್ನ ಒಬ್ಬಟ್ಟು? ತಕೊಂಡೋಗಿ ಹಸಕ್ಕೆ ಹೋಗಿ ನಾಯಿ ಕೈ ಹಾಕ್ತಾನ ಹಾಕೋಗಿ. ಆಯ್ತು ಬಿಡೆ, ನಾಯಿಗೆ ಹಾಕ್ತೀನಿ ಬಿಡು. ನಾಯಿಗೆ ಹಾಕಿದ್ರೆ ಒಂದಿಟ್ಟು ನೀಯತ್ತಾದ್ರೂ ತೋರ್ಸುತ್ತೆ ಅದು. ಹಾ, ನಿನ್ನಂತೊಳಗೆ ಹಾಕಿದ್ರೆ ಮನೇನೆ ಮುರಿಚೆ ನೀನು. ನಡಿಯಜೆ ಲಸ್ಮಕ್ಕ. ಹಾ, ಹೋಗೋಣ, ಆ ಪೊಲೀಸ್ನವ್ರಿಗೆ ಕೊಟ್ಟು ಹೋಗೋಣ. ಪಾಪ ಅವರಾದ್ರೂ ಇವಳಿಗೆ ಸರಿಯಾಗಿ ಶಿಕ್ಷೆ ಕೊಡ್ತಾ ಇದಾರಲ್ಲ, ಅವ್ರಿಗೆ ಕೊಟ್ಟು ಹೇಳಿ ಹೋಗೋಣ ನಡಿ. ಇವ್ರನ್ನ ಬಿಡ್ಬೇಡ್ರಿ ಇವಳನ್ನ ಅಂತ ಹೇಳಿ. ಹ್ಞೂ ಬಾರಿ, ಅವ್ರಿಗೆ ಕೊಟ್ಟು ಹೋಗನ್ ಬಾ. ನೋಡಿದ್ದಾಯ್ತಲ್ಲ. <laughs> ಬತ್ತಿ ಕಣೆ ಊರ್ಮಿಳಾ, ಟಾಟಾ, ಬಾಯ್ ಬಾಯ್. ಬಾಯ್ ಬಾಯ್ ಅಂತೆ, ಬಾಯ್ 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 ಅಂದ್ರೆ ಏನಿಲ್ಲ, ಬಾಯ್ಗೆ ಬರೆ ಹಾಕ್ತೀನಿ. ಹ್ಮ್, ನಾನು ಹೊರಕ್ ಬರ್ಲಿ ಒಂದ್ ಸ್ವಲ್ಪ, ಆಮೇಲೆ ಇರೋದು ನಿಮಗೆ. ನನ್ನ ಹೊಟ್ಟೆ ಉರ್ಸಕ್ ಬಂದೆ ರೀ ಲೌಡ್ಯಾರ ಇಲ್ಲಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆನ ಇಲ್ಲಿಗೆ ಕೊನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಮ ಅಭಿಪ್ರಾಯ ಏನು? ಈ ವಿ- ಕತೆನ ಇನ್ನು ಮುಂದುವರಿಸ್ಬೇಕಾ ಅಥವಾ ಈ ಕತೆನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಬೇರೆ ಕತೆನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದೀವಿ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.